ನಿ ಸ ರಿ ಮ ಗ ರಿ ಸ ನಿ ಸ ರಿ ಮ ಪ ನಿ ದ ಪ ಮ ಪ ನಿ ಸ ರೇ ನಮ್ಮ ಕರ್ನಾಟಕ ರಾಜ್ಯ. ಪ ನಿ ಸ ರಿ ಮ ಗ ರಿ ಸ ನಿ ಸ ರಿ ಮ ಪ ನಿ ದ ಪ ಮ ಪ ನಿ ಸ ರೇ ನಮ್ಮ.
ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ N K R T V Kannada, AnuAnuvinaluKannadathana. ಇದು ನಿಮ್ಮೆಲ್ಲರ ನೆಚ್ಚಿನ ಕಾರ್ಯಕ್ರಮ ಡಾಕ್ಟರ್ ಸಿನಿಮಾ. ಡಾಕ್ಟರ್ ಸಿನಿಮಾದಲ್ಲಿ ನಮ್ಮ ಜೊತೆ ನಮ್ಮ ಡಾಕ್ಟರ್ ಇದ್ದಾರೆ, ಕನ್ನಡದ ಹಿರಿಯ ಸಿನಿಮಾ ಪತ್ರಕರ್ತರು ನಮ್ಮ ಡಾಕ್ಟರ್ ಗಣೇಶ್ ಕಾಸರಗೋಡು ಅವರು. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ. Thank you thank you Nishesh.
ಹೇಗಿದ್ದೀರಾ sir?
ಆರಾಮಾಗಿದ್ದೀನಿ.
ಆರಾಮಾಗಿದ್ದೀರಾ ಸರ್?
ವಾಯ್ಸ್ ಎಲ್ಲ ಗದ್ದಲ ಗದ್ದಲ ಗದ್ದಲ, ಓನ್ಲಿ ಕಾಂತಾರ
ಇವತ್ತು ನೀವು ಗದ್ದಲ ಆ ಎಲ್ಲ ಕಡೆ ಅದೇ ಅಲ್ವಾ ಸರ್ ಈಗ?
Kantara Kantara Kantara, world world wide. ಇದು ಕಾಂತಾರ ಟೈಟ್ಲ್ ಯಾಕೆ ಇಲ್ಲಿ ಹೇಳ್ತಾನೆ ಅಂದರೆ, ಅದು ಕದಂಬ ಕಾಲದ ಕತೆ.
ಅಂದರೆ
ನಾವೀಗ ಹೇಳಲಿಕ್ಕೆ ಹೋಗ್ತಿರೋದು
ಅಂದರೆ ಯಾವ ಸಿನಿಮಾ ಬಗ್ಗೆ ಮಾತಾಡ್ತಾ ಇದೀವಿ ಅಂತ?
ಮಯೂರ, ಮಯೂರ ವರ್ಮ.
ಮಯೂರ
ಎಸ್,
ಒಂದು ಡೈಲಾಗ್ ನೆನಪಾಗ್ತದೆ ಸರ್.
ಅವರಿಗೊಂದು ಅಭಿನಂದನೆ ಸಲ್ಲಿಸೋಣ.
ಖಂಡಿತ ಹೌದು,
ಕಾಂತಾರ ಸಿನಿಮಾದ ರಿಷಬ್ ಶೆಟ್ಟಿ ಆ್ಯಂಡ್ ಟೀಮಿಗೆ ಹಾರ್ದಿಕವಾದ ನಮ್ಮ ನಮ್ಮ ಕಡೆಯಿಂದ ಶುಭಾಶಯನ್ನು ಹೇಳ್ತಾ ನಮ್ಮ ಈ ಕದಂಬ ಮಹಾರಾಜರ ಕಥೆಯನ್ನು ಶುರು ಮಾಡೋಣ.
ಅನ್ ಹೌದು.
ಮಯೂರ.
ನನಗೆ ಒಂದೇ ಒಂದು ಡೈಲಾಗ್ ನೆನಪಾಗ್ತದೆ, ಹೇಳ್ಬಿಟ್ಟು ಶುರು ಮಾಡಲ.
ಎಸ್, ಹಾಂ,
ಕನ್ನಡಿಗರ ಸಾಹಸ, ಕನ್ನಡಿಗರ ಪೌರುಷ, ಕನ್ನಡಿಗರ ಸ್ವಾಭಿಮಾನಕ್ಕೆ ಪ್ರತೀಕವಾಗಿರೋ ಒಂದು ಸಿನಿಮಾ ಅಲ್ಲ ಚಿತ್ರ ಮಯೂರ.
ಎಸ್, ಹಂಡ್ರೆಡ್ ಪರ್ಸೆಂಟ್.
ಚಿತ್ರ ತೆರೆಕಂಡ ವರ್ಷ ಸಾವಿರದ ಒಂಬೈನೂರ ಎಪ್ಪತ್ತೈದು. ಚಿತ್ರದ ಲಾಂಛನ ರಮೇಶ್ ಮೂವೀಸ್, ನಿರ್ಮಾಪಕರು ಟಿ ಪಿ ವೇಣುಗೋಪಾಲ್, ನಿರ್ದೇಶನ ವಿಜಯ್ ರೆಡ್ಡಿ, ಕತೆ ದೇವುಡು ನರಸಿಂಹ ಶಾಸ್ತ್ರಿ, ಚಿತ್ರಕತೆ ರಮೇಶ್ ಮೂವೀಸ್, ಸಂಭಾಷಣೆ ಗೀತೆಗಳು ಚಿ ಉದಯಶಂಕರ್, ಛಾಯಾಗ್ರಹಣ ಅಣ್ಣಯ್ಯ ಮಲಿಕ್, ಸಂಗೀತ ಜಿ ಕೆ ವೆಂಕಟೇಶ್, ನೃತ್ಯ ಉಡುಪಿ ಜಯರಾಮ್ ಹಾಗೂ ದೇವಿ. ಚಿತ್ರದ ತಾರಾಗಣದಲ್ಲಿ doctor Rajkumar, Srinath, K S Ashwath, Rajashankar, M P Shankar, Thoogudeepa Srinivas, Shani Mahadevappa, B M Venkatesh, Guggu, Suryakumar, Rajanand, Manjula, Shashikala, Advani Lakshmidevi, Vajramuni, Shakti Prasad, Prabhakar, Bhatti Mahadevappa ಮುಂತಾದವರು. ಡಾಕ್ಟ್ರೆ,
ಅಷ್ಟೂ ಮಂದಿ ಕನ್ನಡಿಗರು, ಅಪ್ಪಟ ಕನ್ನಡಿಗರು.
ಅಷ್ಟು ಜನ.
ಹೌದು, ಅಷ್ಟೂ ಜನ. ಡೈರೆಕ್ಟ್ರ್ ಅಲ್ಲೆಲ್ಲೋ ಆಂಧ್ರ ಪ್ರದೇಶದಿಂದ ಬಂದವರು, ವಿಜಯ ರೆಡ್ಡಿ.
ಆ
ವಿಜಯ್ ಅಂತೇಳಿ ಆಮೇಲೆ ಚೇಂಜ್ ಮಾಡಿಕೊಂಡು ವಿಜಯ ರೆಡ್ಡಿಗಾರು.
ಕರೆಕ್ಟು ಡಾಕ್ಟ್ರೆ. ಹ್ಞೂ
ಅವರೇನು, ನಾವು ನ ಕನ್ನಡಿಗರು ಅಷ್ಟೇ, ಅವರನ್ನು ಬೇರೆ ಯಾವುದೋ ಭಾಷೆಯಿಂದ ಬಂದವರು ಅಂತ ತಿರಸ್ಕಾರ ಮಾಡಿಲ್ಲ.
ಅವರು ಬಂದು ಅಣ್ಣವರ ಸಾಕಷ್ಟು ಸಿನಿಮಾಗಳನ್ನು ಡೈರೆಕ್ಟ್ ಮಾಡಿ ದೊಡ್ಡ ಹೆಸರು ಮಾಡಿದವರು.
ಹೌದು,
ಸೊ ಕನ್ನಡಿಗರೇ ಆಗಿರ್ತಾರೆ. ಅನ್ ಏ ಖಂಡಿತ ಖಂಡಿತ ಹೌದು.
ಅವರು ನಮ್ಮ ಕನ್ನಡಿಗರಂತ ಒಪ್ಕೊಂಡ್ಬಿಡ್ತೀವಿ. ನಾವು ಕನ್ನಡಿಗರು ವಿಶಾಲ ಹೃದಯದವರಲ್ವಾ, ಎಲ್ಲರೂ ನಮ್ಮವರು ಅಂತ ಒಪ್ಕೊಂಡ್ಬಿಡ್ತೀವಿ.
ಹಾಗೆ ಅಂತ ಹಾಗೆ ಅಂತ ಆ ಆ ಇದು ಬೇಡ. ಏನು ಅವ್ರು ಅವರು ಕನ್ನಡದಲ್ಲಿ ಸಿನಿಮಾ ಮಾಡಿ ಮೆಚ್ಚಿಸಿದರು, ಜನರನ್ನು ಮೆಚ್ಚಿಸಿದರು.
ಹ್ಮ್ ಹೌದು
ಸೊ ಆಡಿಯನ್ಸ್ ಕನ್ನಡಿಗರು, ಆದ್ದರಿಂದ ಅವರನ್ನು ಕನ್ನಡಿಗರಂತೇಳಿ ಪರಿಭಾವಿಸ್ಕೊಂಡು ಅಂಥವರು ಇಲ್ಲಿ ಬಂದಾಗ ಒತ್ತಡ ಹೇರಿರ್ತಿದ್ರೆ ಬೇರೆ ಯಾವುದೋ ಭಾಷೆಯಿಂದ ತರ್ಬೋದಿತ್ತು. ನ ಪೋಷಕ ಪಾತ್ರದಲ್ಲಿ ಶ್ರೀನಾಥ್ ಬದಲಿಗೆ ಇನ್ನೊಬ್ಬರನ್ನು ಯಾರನ್ನು ತರ್ಬೋದು.
ಹೌದು ಹೌದು.
ಅದು ಆ ಗೊಡವೆಗೆ ಹೋಗಲಿಲ್ಲ. ಅವ್ರಿಗೇನು ಕೆಲಸ ಒಪ್ಪಿಸಿದ ಕೆಲಸ ಏನಿದೆ ಅದನ್ನು ನೀಟಾಗಿ ಮಾಡಿದ್ದಾರೆ. ಅಷ್ಟೇ ಪ್ರಭಾವಪೂರ್ಣವಾಗಿ ನಮಗೆ ತೋರಿಸಿದ್ದಾರೆ ಮಯೂರ ಸಿನಿಮಾನ.
ಒಬ್ಬ ವೀರ ಕನ್ನಡಿಗನ ಸಾಹಸ ಗಾಥೆ ಅಂತ ಹೇಳ್ಬೋದು ಈ ಕಥೆನ.
ಎಸ್ ಎಸ್ ಎಸ್
ಸೊ ಮಯೂರ ವರ್ಮ, ಮಯೂರ ಶರ್ಮ ಆಗಿದ್ದರು ಮಯೂರ ವರ್ಮ ಕಾಣಿಸ್ತಾರೆ ಈ ಸಿನಿಮಾದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರು.
ಹ್ಞೂ
ಆ್ಯಂಡ್ ಮೊದಲನೇದಾಗಿ ಡಾಕ್ಟ್ರೆ, ಸಿನಿಮಾ ಓಪನಿಂಗಲ್ಲೇ ಒಂದು ಫೈಟ್ ಸೀಕ್ವೆನ್ಸ್, ಕುಸ್ತಿ, ಮುಷ್ಟಿಯುದ್ಧ, ಮಲ್ಲಯುದ್ಧ, ಅದೇನಂತ ಹೇಳಿದೆ, ಮಲ್ಲಯುದ್ಧ ನಡೀತಾ ಇರತ್ತೆ.
ಹೌದು, ಹ್ಞೂ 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 ಹ್ಞೂ
ಅಲ್ಲಿ ಪ್ರಭಾಕರ್ ಅವರು, ಟೈಗರ್ ಪ್ರಭಾಕರ್ ಅವರು, ಏ ನನ್ನ ಜೊತೆ ಶಕ್ತಿ, ನನ್ನ ಶಕ್ತಿಗೆ ಕಾಂಪೀಟ್ ಮಾಡೋಕೆ ಯಾರು ಇಲ್ವಾ ಅಂತ ಕೇಳ್ತಾರೆ.
ಬಾ ಬಾ ಹ್ಞೂ
ಆ ಕಡೆಯಿಂದ ಒಬ್ರು ಎಂಟ್ರಿ ಆಗುತ್ತೆ. ಪ್ರಭಾಕರ್ ಅವ್ರು ಹಿಂಗಿದ್ರೆ ಇವ್ರು ಸ್ವಲ್ಪ ಹಿಂಗಿರ್ತಾರೆ, ಬರ್ತಾರೆ. ಹಣೆಯಲ್ಲಿ ವಿಭೂತಿ, ಶಾಸ್ತ್ರಿಗಳು, ಪುರೋಹಿತರು, ಜೊತೆಗೆ ಜನವಾರ. ನೋಡಿದ್ರೆ ಶಾಲು ತೆಗೆದ್ಬಿಟ್ಟು ಕುಸ್ತಿಗೆ ನಿಂತ್ಕೊಳ್ತಾರೆ ಪ್ರಭಾಕರ್ ಅವ್ರ ಜೊತೆ ಕುಸ್ತಿ ಮಾಡಕ್ಕೆ ಅಂತ. ಅಣ್ಣವರು ಡಾಕ್ಟರ್ ರಾಜ್ಕುಮಾರ್ ಅವರು ಒಬ್ಬ ಮಯೂರ ಶರ್ಮನಾಗಿ ಕಾಣಿಸ್ಕೊಳ್ತಾರೆ ಮೊದಲನೇದಾಗಿ ಸಿನಿಮಾ ಸ್ಟಾರ್ಟಿಂಗಲ್ಲೇ.
ಎಸ್ ಎಸ್
ಅಂದರೆ ಆ ಟ್ರಾನ್ಸಿಷನ್ ಡಾಕ್ಟ್ರೆ, ಫಸ್ಟ್ ಆಫ್ ಆಲು ಒಬ್ಬ ವೀರ ಕನ್ನಡಿಗ, ಆವಾಗ ಕದಂಬರು ಪಲ್ಲವರು ಇಬ್ಬರ ಮಧ್ಯೆ ಯಾವ ರೀತಿ ಯುದ್ಧ ಆಯಿತು ಅಂತ ನಾವು ಕೇಳಿದ್ದೀವಿ.
ಹೌದು.
ಕದಂಬರೊಬ್ಬ ರಾಜನ ಕತೆ ಅಂತ ಬಂದಾಗ ಎಷ್ಟು ಚಾಲೆಂಜ್ ಇರುತ್ತೆ ಡಾಕ್ಟರ್ ಒಂದು ಸಿನಿಮಾ ತಂಡಕ್ಕೆ, ನಿರ್ದೇಶಕರಿಗೆ ಎಸ್ಪೆಷಲಿ?
ಆಲ್ರೆಡಿ ಅದು ದೇವುಡವರ ಕಾದಂಬರಿ ಆಧಾರಿತ ಸಿನಿಮಾ. ಆ ಕಾದಂಬರಿಯಲ್ಲಿ ಆ ಪಾತ್ರವನ್ನು ಅಷ್ಟು ಚೆನ್ನಾಗಿ ನಿರೂಪಿಸಿದ್ದಾರೆ ದೇವುಡು ನರಸಿಂಹಶಾಸ್ತ್ರಿಗಳು. ಸೊ ಅದನ್ನು ಆಯ್ಕೆ ಮಾಡಿಕೊಳ್ಳಬೇಕಾದ್ರೆ ಎಂಟದೇ ಬೇಕು, ಯಾಕಂದರೆ ಅದನ್ನು ವಿಜುವಲ್ ಆಗಿ ತೋರಿಸೋದು ತುಂಬ ಕಷ್ಟದ ಕೆಲಸ.
ಹೌದು,
ಆಗ ಬೇರೆ ಇದಿರಲಿಲ್ಲ, ಏನು ಸಿನಿಮಾಸ್ಕೋಪಿನ ವ್ಯವಸ್ಥೆ ಆ ಟೈಮ್ನಲ್ಲಿ ಇರಲಿಲ್ಲ. ಅಂದರೆ ಭರ್ಜರಿಯಾಗಿ ತೋರಿಸ್ಬಿಡೋಣ ಅಂತೇಳಿ ಯಾವುದು ನಾವೀಗ ಕಾಂತಾರ ಏನು ನೋಡ್ತೀವೋ ಆ ಥರ ಗ್ರಾಫಿಕ್ ಯಾವುದೂ ಇಲ್ಲ, ಇಲ್ಲ ಇಲ್ಲದ ಬರೀ ಕ್ಯಾಮರಾ ಒಂದೇ ಒಂದು ಲೆನ್ಸಲ್ಲಿ ತೋರಿಸ್ಬೇಕಾಗಿರೋದು ಅದು.
ನಿಜ, ವಿ ಎಫ್ ಎಕ್ಸ್. ಹೌದು
ಸೊ ಅದು ಕೂಡ ಅಣ್ಣಯ್ಯ ಮಲ್ಲಿಕ್ ಅಂತೇಳಿ ಕ್ಯಾಮರಾಮ್ಯಾನ್ ಅವರು ಆ ಲೆನ್ಸನ್ನು ಯೂಸ್ ಮಾಡಿಕೊಂಡು ಏನು ಅದರಲ್ಲಿ ದೃಶ್ಯ ಕರೆಕ್ಟಾಗಿ ಬರ್ತದೆ, ಮನುಷ್ಯರು ಪಾತ್ರಗಳು ಸರಿಯಾಗಿ ಬರಲ್ಲ, ವಾರಕ್ಕೆ ವಾರ ಬರುವಂಥ ಅಪಾಯ ಇದೆ.
ಹೌದು. ಓ,
ಬಟ್ ಅಪಾಯವನ್ನು ಮೀರಿ ಅಣ್ಣಯ್ಯ ಮಲ್ಲಿಕ್ ಕರೆಕ್ಟಾಗಿ ತೋರಿಸಿದ್ದಾರೆ. ನಾವು ನಾವು ಏನು ನೋಡ್ತೇವೋ ಆ ಸಿನಿಮಾ ಅಣ್ಣಯ್ಯ ಮಲ್ಲಿಕರ ತಾಂತ್ರಿಕ ಶಕ್ತಿಗೆ ಉದಾಹರಣೆ ಅದು.
ಅವ್ರ ಹೆಸರು ಮೊದಲನೇ ಬಾರಿ ಕೇಳ್ತಾ ಇದ್ದೀನಿ ಡಾಕ್ಟ್ರೆ ನಾನು, ಅಣ್ಣಯ್ಯ ಮಲಿಕ್ ಅಂತ.
ಹೌದೌದು, ಅದು ಇಲ್ಲ ಇಲ್ಲ ಇಲ್ಲ, ಚೆನ್ನೈಲಿದ್ದವರು, ಅಣ್ಣಯ್ಯ ಮಲ್ಲಿಕ್ ಅಂತೇಳಿ.
ಅಂದರೆ ಅವರು ತೆಲುಗುನವರೇನಾ ಅಥವಾ ಕನ್ನಡದವರೇನಾ? ಹಾಂ,
ಅದರ ಇಬ್ಬರು ಬೇರೆ ಬೇರೆ, ಇಬ್ಬರು ಸೇರಿಕೊಂಡು ಮನೆಗ ದೊರೈ ಭಗವಾನ್ ಅಂತ ಹೇಳಿದವರು ಡೈರೆಕ್ಟ್ರಾಗಿ.
ಓ, ಇದು ಇಬ್ಬರಾ?
ಇಬ್ಬರಿಬ್ಬರು, ಅಣ್ಣಯ್ಯ ಮಲ್ಲಿಕ್, ಮಲ್ಲಿಕ್ ಬೇರೆ.
ಅಣ್ಣಯ್ಯ ಬೇರೆ ಮಲ್ಲಿಕ್ ಬೇರೆನಾ?
ಮಲ್ಲಿಕ್ ಆಮೇಲೆ ಇಂಡಿಪೆಂಡೆಂಟ್ ಆಗಿ ಶುರು ಮಾಡಿದರೆ ಅಣ್ಣಯ್ಯ ಇಂಡಿಪೆಂಡೆಂಟ್.
ಈ ಹೆಸರುಗಳೇ ನಂಗೆ ಸ್ವಲ್ಪ ಕಾಟ ಕೊಡ್ತವೆ ಡಾಕ್ಟ್ರೆ. ಎಷ್ಟೊಂದು ಎರಡು ಮೂರು ಥರ ಎರಡು ಮೂರು ಸಲ ಹಿಂಗೆ ಆಗಿದೆ.
ಅದೇ
ದೊರೆ ಭಗವಾನ್ ಅವ್ರ ಬಗ್ಗೆ ಮಾತಾಡಿದ್ವಿ, ಆಮೇಲೆ ಇನ್ನೊಬ್ಬರ ಬಗ್ಗೆ ಮಾತಾಡಿದ್ವಿ ಡಾಕ್ಟ್ರೆ, ಆರ್ಟಿಸ್ಟ್ ಅವರು ಕೂಡ. ಸೊ ಒಬ್ಬರೇ ಅನ್ಕೊಂಡಿದ್ವಿ, ಅವ್ರು ಇಬ್ಬರು ಅವರು.
ಹಾಂ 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 ಹಾಂ
ಸೊ ಇಲ್ಲಿ ಅಣ್ಣಯ್ಯ ಮಲ್ಲಿಕ್ ಅವರು.
ಮಲ್ಲಿಕ್ ಇಬ್ಬರು. ಸೊ ಅದು ಅವರು ಏನು ಕ್ಯಾಮರಾದಲ್ಲಿ ಕ್ಯಾಚ್ ಮಾಡಿದಾರೋ ಅದಷ್ಟು ರಾಜ್ಕುಮಾರ್ ಅವರಿಗೆ ಪ್ಲಸ್ ಪಾಯಿಂಟ್ ಆಯಿತು. ಅಂದರೆ ನಮಗೆ ನೋಡುವಾಗ ವೀಕಾಗಿ ಕಾಣ್ತಾ ಇರ್ಬೋದು, ಬಟ್ ಫೈಟ್ ಇದು ಮಲ್ಲ ಮಲ್ಲ ಯುದ್ಧದಲ್ಲಿ ಅದು ಬರಲ್ಲ. ತಾಂತ್ರಿಕವಾಗಿ ಅದನ್ನು ಹೇಗೆ ಹ್ಯಾಂಡಲ್ ಮಾಡ್ತಾರೆ ಅದರ ಮೇಲೆ ಹೊಂದ್ಕೊಂಡಿದೆ.
ನಿಜ,
ಈ ಇವನು ಪ್ರಭಾಕರ್ ಒಂದು ಸಣ್ಣ ಪುಟ್ಟ ಪಾತ್ರ ಅಲ್ಲ, ಆಗ
ಹೌದು ಹೌದು ಹೌದು, ಅಷ್ಟೊಂದು ದೊಡ್ಡ ಪಾತ್ರ ಅಲ್ಲ ನಿಜ.
ಯಾವ ಯಾವ ರೀತಿ ಬೆಳೆದ್ರಲ್ಲ ಅವರು ಪ್ರಭಾಕರ್, ಅದು ಪೂರ್ತಿ ಅರ್ಪಿಸಿದಾಗಲೇ ಸಾಧ್ಯ. ನನ್ನ ನನ್ನ ಪೂರ್ತಿ ಜೀವನ ಅದಕ್ಕೆ ಸಿನಿಮಾಕ್ಕೆ ಅರ್ಪಣೆ ಅಂತೇಳಿ ಹೇಳಿದಾಗ ಮಾತ್ರ ಅಂಥ ಸಾಧನೆ ಸಾಧ್ಯ. ರಾಜ್ಕುಮಾರ್ ರಾಜ್ಕುಮಾರ್ಗೆ ಇಂಥ ಪಾತ್ರ ಕೊಟ್ಟರು ಅದು
ಅದರಲ್ಲೂ ಈ ಒಂದು ಐತಿಹಾಸಿಕ ಪಾತ್ರಗಳು ಕೊಡ್ತಾರಲ್ಲ, ಅದನ್ನ ನೋಡೋಕ್ಕೆ ಒಂದು ಕಣ್ಣಿಗೊಂದು ಆನಂದ, ಅವ್ರನ್ನ ಆ ಡ್ರೆಸ್ಸಲ್ಲಿ.
ಆಯ್ಯ ಹೌದೌದೌದು, ಹಾಂ, ಹಬ್ಬ ಹಬ್ಬ ಎಲ್ಲ ಯಾವುದೇ ಇರಲಿ, ಎಂಥ ಪಾತ್ರ ಕೊಟ್ಟರು ಕೂಡ ರಾಜ್ಕುಮಾರ್ ಬಗ್ಗೆ ಮಾತಾಡೋಂಗಿಲ್ವಲ್ಲ, ಅದು ಸಾರ್ವತ್ರಿಕವಾಗಿ ಆಕ್ಸೆಪ್ಟೆಡ್ ಕ್ಯಾರೆಕ್ಟರ್ ರಾಜ್ಕುಮಾರ್.
ನಿಜ.
ಈ ಇದರಲ್ಲಿ ಎಸ್ಪೆಷಲಿ ಮಯೂರ ಮಯೂರವರ್ಮನ ಪಾತ್ರ, ಆ ಪಾತ್ರಕ್ಕೆ ನ್ಯಾಯ ಮೊದಲು ಕತೆ ಕೇಳ್ತಾರೋ ಇಲ್ವೋ ಅಂತ ನನಗೆ ನನ್ನದೇ ಆದ ಡೌಟ್ ಇದೆ. ಓದಲ್ಲ ರಾಜ್ಕುಮಾರ್, ಓದಲ್ಲ, ಓದಲಿಕ್ಕೆ ಆಗಲ್ಲ.
ಯಾರು?
ಅಂದರೆ ಕಾದಂಬರಿ, ಅದು ಕಾದಂಬರಿ ಆದತ್ತೆ ತಾನೆ, ಅದನ್ನು ಓದ್ ಓದ್ತಾ ಕೂತ್ಕೊಳ್ತಾರ?
ಓ ಹೌದು ಹೌದು, ಆಗಲ್ಲ.
ಇಲ್ಲ, ಅದು ಪ ಓದಿದ್ದು ಪಾರ್ವತಮ್ಮನ ಕೆಲಸ, ಅವರು ತುಂಬ ಓದ್ತಾರೆ.
ಅಂದರೆ ಡಾಕ್ಟರ್, ಈಗ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಬಂದಂಥ ಸಿನಿಮಾ ಇದು. ಸೊ ಎಪ್ಪತ್ನಾಲ್ಕಲ್ಲಿ ಶೂಟಿಂಗ್ ಎಲ್ಲ ಆಗಿರುತ್ತೆ, ಸೆಪ್ಟೆಂಬರ್ ರಿಲೀಸ್ ಆದಂಥ ಸಿನಿಮಾ ನೈನ್ಟೀನ್ ಸೆವೆಂಟಿ ಫೈಯಲ್ಲಿ.
ಹ್ಞೂ
ಈ ಸಿನಿಮಾ ಟೈಮಲ್ಲೂ ಕೂಡ ನಾವು ವರದಪ್ಪಣ್ಣನ ಬಗ್ಗೆ ಕೇಳಿದ್ದೀವಿ, ಅವ್ರ ಸ್ಟೋರಿ ಕೇಳ್ತಿದ್ರು, ಡಿಸೈಡ್ ಮಾಡಿ.
ಹ್ಞೂ ಹ್ಞೂ ಹ್ಞೂ
ಅವರು ಈಗಲೂ ಇದ್ರ ಆ ಟೈಮಲ್ಲಿ ಎಪ್ಪತ್ತೈದನೇ ಇಸ್ವಿಲಿ?
ಹೌದೌದು. ಯಾ ರಾಜ್ಕುಮಾರ್ ಫಿಲ್ಮ್ ಇದು ಸ್ಟಾರ್ಟ್ ಆದ್ದರಿಂದಲೇ ಜೊತೆಲಿದ್ದರು ತಮ್ಮ ಅವರ.
ಓ, ಅಂದರೆ ಆವಾಗಲಿಂದ ಸ್ಟೋರಿ ಸೆಲೆಕ್ಟ್ ಮಾಡೋದು, ಅವ್ರ ಬಗ್ಗೆ ಮ್ಯಾನೇಜ್ ಮಾಡೋದು ಅವ್ರದ್ದು.
ಹೌದೌದು ಹೌದು, ಅವರಿಗೆ ಅವರಿಗೆ ಅವ್ರಿಗೆ ಎಸ್ ಅವರಿಗೆ ಬಿಟ್ಟಿರೋದು. ಅವರಿಲ್ಲದಿದ್ದರೆ ಒಂದು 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 ಹುಲ್ಲುಕಡ್ಡಿ ಕೂಡ ಅಲ್ಲಾಡಲ್ಲ. ಅವರು ಒಪ್ಪಿದ್ದರೆ ಮಾತ್ರ ಆ ಸಿನಿಮಾ ಆಗುತ್ತೆ, ಇಲ್ಲದ್ರೆ ಅವ್ರ ಮಧ್ಯದಲ್ಲಿ ಎದ್ದು ಹೋಗ್ಬಿಟ್ರೆ ಮುಗೀತು ಕತೆ, ಅಲ್ಲಿಗೆ ಮುಗೀತು. ಎಷ್ಟೇ ಕನ್ವಿನ್ಸ್ ಮಾಡಿದರೂ ಆಗಲ್ಲ.
ಅಂದರೆ ನಾವು ಬರೀ ಡಾಕ್ಟರ್ ರಾಜ್ಕುಮಾರ್ ಅವ್ರ ಬಗ್ಗೆ ಮಾತಾಡ್ತಿರ್ತೀವಿ, ಎಷ್ಟು ವರ್ಷಗಳಿಂದ ಒಂದು ಲಾಂಜೆವಿಟಿ, ಎಷ್ಟು ವರ್ಷಗಳು ಕಷ್ಟಪಟ್ಟು ಚಿತ್ರರಂಗದಲ್ಲಿ ಹೆಂಗೆ ಮೇಲ್ ಬಂದರು ಕಷ್ಟಪಟ್ಟು ಅಂತ.
ಹ್ಞೂ
ಸೊ ಇದ್ರ ಮಧ್ಯೆ ವರದಪ್ಪ ಅವ್ರ ಬಗ್ಗೆನೂ ಮಾತಾಡಬೇಕು.
ಹೌದು
ಅವರು ಕೂಡ ಬೆನ್ನೆಲುಬಾಗಿ ನಿಂತ್ಕೊಂಡಿದ್ದಾರೆ ಅಲ್ವಾ ಅಣ್ಣವ್ರಿಗೆ?
ಹೌದೌದು. ಯಾವ ಯಾವ ಸ್ವಾರ್ಥ ಇಲ್ಲದೆ, ಯಾವ ಪ್ರಚಾರದ ಆಸೆ ಇಲ್ಲದೆ ಹಿನ್ನೆಲೆಯಲ್ಲಿ ನಿಂತ್ಕೊಂಡು ಮಾಡಿದ ಕೆಲಸ ಇಲ್ಲ ಅದು.
ನಿಜ ನಿಜ.
ಬರೀ ರಾಜ್ಕುಮಾರಿ ಮಾತ್ರ ಅಲ್ಲ, ಇಡೀ ಕನ್ನಡ ಕನ್ನಡಿಗರಿಗೆ ಮಾಡಿದ ಇದು ಏನು ಹೆಲ್ಪ್, ಸಹಾಯ ಅದು. ಇಲ್ಲಾಂದರೆ ವರದಪ್ಪಣ್ಣ ಇಲ್ಲದೇ ಇರ್ತಿದ್ರೆ, ಪ್ಲಸ್ ಉದಯಶಂಕರ್.
ಚಿ ಉದಯಶಂಕರ್ ಅವರು
ಹೌದು, ಉದಯಶಂಕರ್ ಪರಮ ಅದ್ಭುತ ಸ್ನೇಹಿತ ಯಾರಿಗೆ? ರಾಜ್ಕುಮಾರ್ ಅವರಿಗೆ
ಅಂದರೆ ಅವರು ಒಂಥರ ಅವ್ರ ಕುಟುಂಬ ಸದಸ್ಯನೇ ಆಗ್ಬಿಟ್ಟಿದ್ರಲ್ವ
ಸದಸ್ಯನೇ ಹೌದು. ತುಂಬ ದೊಡ್ಡ ಕಥೆಗಳೆಲ್ಲ ಇದೆ, ತುಂಬ ತುಂಬ ಮಾತಾಡೋಣ.
ಚಿ ಉದಯಶಂಕರ್.
ವರದಪಣ್ಣನಿಗೆ ಸಂಬಂಧಪಟ್ಟರು.
ಹೌದು,
ಸೊ ಈ ಈ ಇದನ್ನು ಪಾರ್ವತಮ್ಮ ಓದಿದರು, ಆಮೇಲೆ ಇವರು ವರದಪಣ್ಣ ಓದಿದರು. ಸೊ ಓದಿದಾಗ ಅದರಲ್ಲಿ ಏನೇನು ಎಡಿಟ್ ಮಾಡ್ಬೋದು, ಯಾವುದ್ಯಾವುದನ್ನು ತೋರಿಸ್ಬೋದು ಅಂತೇಳಿ ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ಟು ಒಂದು ಚೌಕಟ್ಟು ಇದು ಮಾಡಿಕೊಂಡ್ರು. ಸೊ ಅದಕ್ಕಾಗಿ ಅದು ಬಂದಿರೋದು ಯಾವುದು, ಚಿತ್ರಕಥೆ ರಮೇಶ್ ಮೂವೀಸ್ ಅಂತೇಳಿ ಏನೋ ಬಂದಿರೋದು ಅಲ್ವಾ, ಚಿತ್ರಕಥೆ ಅಂತೇಳಿ.
ರಮೇಶ್ ಮೂವೀಸ್ ಅವರು. ಹೌದು ಹೌದು.
ಸೊ ಅದು ರಮೇಶ್ ಮೂವೀಸು ಆ ಮೂವೀಸಿಗೆ ಸಂಸ್ಥೆಗೆ ಸಂಬಂಧಪಟ್ಟ ಇದು ಕತೆ ಹೋಲ್ಡ್ ಹೋಲ್ಡ್ ಇರೋದು ಅವರ ಮೇಲೆ, ಅದರ ಮೇಲೆ. ಸೊ ಆ ಆಮೇಲೆ ಅದನ್ನು ಇಂಪ್ರೂವೈಸ್ ಮಾಡಿದರು, ಅದಕ್ಕೆ ತಕ್ಕ ಪಾತ್ರವಾಗಿ ರಾಜ್ಕುಮಾರ್ ಆ್ಯಕ್ಟ್ ಮಾಡಿದರು. ಸೊ ನಾವು ಏನು ನೋಡ್ತಾ ಇದ್ದೀವೋ ಮಯೂರ ವರ್ಮ, ಅದು ಫೈನಲಾಗಿ ರಾಜ್ಕುಮಾರರ ಇದನ್ನು ಏನು ಅಭಿನಯ ಪ್ರತಿಭೆಯನ್ನು ಇನ್ನೂ ಹೆಚ್ಚು ಪ್ರಖರಗೊಳಿಸ್ತದೆ.
ಡಾಕ್ಟರ್, ನನಗೆ ತುಂಬ ಚಾಲೆಂಜಿಂಗ್ ಅಂತ ಅನ್ಸೋದು ನೋಡಿದಾಗ ಇದನ್ನು ನಿರ್ಮಾಣ ಮಾಡೋದು. ಈ ಚಿತ್ರ ಈ ಥರ ಐತಿಹಾಸಿಕ ಸಬ್ಜೆಕ್ಟ್ ಯಾವುದಿದೆ, ಬಬ್ರುವಾಹನ ನೋಡಿದ್ದೀವಿ ಅಥವಾ ನಮ್ಮ ಡಾಕ್ಟರ್ ಮಯೂರನೇ ಆಗಿರ್ಬೋದು, ಎಷ್ಟು ಕಷ್ಟ ಇರುತ್ತಲ್ವ ಡಾಕ್ಟ್ರೆ?
ಹ್ಞೂ ಹ್ಞೂ ಹೌದು ಹೌದು,
ಆ್ಯಂಡ್ ಇದಕ್ಕೆ ಶ್ರಮ ಎಷ್ಟು ಇರಬೇಕು ನಿರ್ಮಾಪಕರಿಗೆ. ನನಗೇನಂದರೆ ಬಜೆಟ್ ಎಷ್ಟು ಅಂತ ತಿಳ್ಕೊಳ್ಳೋ ಅಂತ ಕುತೂಹಲ ಡಾಕ್ಟ್ರೆ. ಮಯೂರ ಚಿತ್ರದ ಬಜೆಟ್ ಎಷ್ಟು
ಅದು ಹೇಳ್ಬಾರ್ದು.
ಹೇಳ್ಬಾರ್ದ?
ಯುವಕ ಪುರುಷರ ಸಂಬಳ ಕೇಳಬಾರ್ದು, ಯುವತಿಯರ ವಯಸ್ಸು ಕೇಳಬಾರ್ದು, ಸಿನಿಮಾದ ಬಜೆಟ್ ಕೇಳಬಾರ್ದು ಅಂತೇಳಿ ಅದು ಮೂಲ ಸಿದ್ಧಾಂತ. ಆದರೆ ಇದು ನೋಡಿದಾಗ ನಮ್ಮ ಸ್ನೇಹಿತರೊಬ್ಬರು ಹೇಳಿದ ಪ್ರಕಾರ ಇದು ಬಾಹುಬಲಿಯನ್ನು ಮೀರಿಸಿರ್ಬೋದೇನೋ, ಅಂದರೆ ಈ ಟೈಮಿಗೆ ಬಂದಿದ್ದರೆ ಅಷ್ಟು ರಿಚ್ನೆಸ್ ಆ ಸಿನಿಮಾದಲ್ಲಿ ಕಾಣ್ತಾ ಇದೆ.
ನಿಜ. ಹೌದು
ಒಂದು ಮುಖ್ಯ ಕಾರಣ ಏನಂದರೆ, ಅಲ್ಲಿ ನೀವು ಟೈಟಲ್ ಕಾರ್ಡ್ನಲ್ಲಿ ಒಂದು ಹೆಸರು ನೋಡಿರ್ಬೋದು, ಅರ್ಪಣೆ ಅರ್ಪಿಸಿದ್ದು ಯಾರಿಗೆ ಅಂತೇಳಿ, ಜಯಚಾಮರಾಜೇಂದ್ರ ಒಡೆಯರವರಿಗೆ ಅಂತೇಳಿ.
ಹೌದು ಹೌದು, ಕರೆಕ್ಟ್.
ಅದು ಯಾಕೆಂದರೆ ಅಲ್ಲಿ ಬಹುಶಃ ಇದೇ ಲಾಸ್ಟ್ ಫಿಲ್ಮ್ ಆಗಿರಬೇಕು, ಅರಮನೆ, ಮೈಸೂರು ಅರಮನೆಯಲ್ಲಿ ಶೂಟ್ ಮಾಡಿದಂಥ ಸಿನಿಮಾ ಕೊನೆಯ ಸಿನಿಮಾ ಆಗಿರಬೇಕು ಅಂತ ಅನ್ಸ. ಆಮೇಲೆ ಸಿನಿಮಾ ಶೂಟ್ ಮಾಡಲಿಕ್ಕೆ ಬಿಡಲಿಲ್ಲ, ಆ ಕಾಂಪೌಂಡ್ ದಾಟಿ ಕ್ಯಾಮರಾ ಒಳಗೆ ಬಿಡಲಿಲ್ಲ. ಅದು
ಅಂದರೆ ಇದಕ್ಕೆ ಈ ಮುಂಚೆ ಇದಕ್ಕೆ ಮುಂಚೆ ನಡೀತಿತ್ತ ಡಾಕ್ಟ್ರೆ ಮೈಸೂರು ಅರಮನೆಯಲ್ಲಿ?
ಹೌದೌದು ಹೌದು, ಬಿಟ್ಟು ಕೊಟ್ಟಿದ್ದಾರೆ, ಬಿಟ್ಟು ಕೊಡ್ತಾಯಿದ್ರು. ಆಮೇಲೆ ಗೊತ್ತಲ್ಲ, ಯಾವ ಯಾರೂ ಮನೆಯೂ ಕೊಡಲ್ಲ ಸಿನಿಮಾದವರಿಗೆ, ಎಲ್ಲ ಫ್ಲೋರಿಂಗ್ ಇದಾಗುತ್ತೆ, ಅಲ್ಲೆಲ್ಲ ಪೇಂಟ್ ಹಾಳಾಗುತ್ತೆ, ಇಂಥದ್ದೆಲ್ಲ ಕಾರಣಗಳೆಲ್ಲ ಕೊಟ್ಟು ಯಾವ ಒಂದು ಒಳ್ಳೆ ಮನೆಯನ್ನು ಯಾರಿಗೂ ಕೊಡಲ್ಲ.
ನಿಜ ನಿಜ, ಹೌದು. ಇದರಲ್ಲಿ ಆ್ಯಕ್ಚುಲಿ ಎರಡು ಅರಮನೆ ಇದೆ.
ಹೌದು ಹೌದು
ಬೆಂಗಳೂರು ಪ್ಯಾಲೇಸು ಇದೆ ತೋರಿಸಿದ್ದಾರೆ, ಆಮೇಲೆ ಮೈಸೂರು ಪ್ಯಾಲೇಸ್ ಅಂಬಾವಿಲಾಸ ಅರಮನೆ ತೋರಿಸಿದ್ದಾರೆ.
ಹೌದು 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 ಹೌದು
ಆದರೆ ನನಗೆ ನೀವು ಹೇಳಿದ ನಿಜ, ಸಿನಿಮಾದವ್ರಿಗೆ ಎಸ್ಪೆಷಲಿ ಕೊಡೋಕೆ ಹಿಂದೆ ಮುಂದೆ ನೋಡ್ತಾರೆ ಡಾಕ್ಟ್ರೆ.
ಹ್ಞೂ ಹೌದು
ನಾನು ಯಾವುದು ಅಂದರೆ ಬೆಂಗಳೂರು ಪ್ಯಾಲೇಸ್ಗೆ ಒಂದ್ಸಲ ವಿಸಿಟ್ ಮಾಡಿದ್ದೆ.
ಹ್ಞೂ
ಅಲ್ಲಿ ಗೈಡು ಒಬ್ಬರು ಬರ್ತಾರಲ್ಲ, ಅವ್ರು ಹೇಳ್ತಿದ್ರು, ಈ ಬೆಂಗಳೂರು ಪ್ಯಾಲೇಸ್ ಒಳಗಡೆ ಆಪ್ತ ಮಿತ್ರ ಸಿನಿಮಾ ಶೂಟಿಂಗ್ ನಡೀತು.
ಹೌದು,
ದ್ವಾರಕೀಶ್ ಅವರು ಪ್ರೊಡ್ಯೂಸರ್ ಅಲ್ವಾ ಆ ಸಿನಿಮಾಗೆ. ನೋಡಿದ್ರೆ ಇಡೀ ಅರಮನೆ ಅರ್ಧಕ್ಕರ್ಧ ಹಾಳಾಗ್ಬಿಟ್ಟಿದೆ ಶೂಟಿಂಗಿಂದ, ಎಸ್ಪೆಷಲಿ ಕ್ಲೈಮ್ಯಾಕ್ಸಿಂದ. ಅದೆಲ್ಲ ಹಾಕಿ ಬೊಂಬೆ ಎಲ್ಲ ಹಿಂಗೆ ಎಳೀದು ದಾರ ಎಲ್ಲ ಮಾಡಿ ಎಲ್ಲ ಮುರಿದೋಗಿದೆ ಒಳಗಡೆ ವುಡನ್ ವರ್ಕ್ ಎಲ್ಲ. ಅವ್ರು ಹೇಳಿದ್ರು, ಆಪ್ತ ಮಿತ್ರ ಶೂಟಿಂಗ್ ಆಯಿತು ಸರ್, ಆಮೇಲಿಂದ ಎಲ್ಲ ಫುಲ್ ಟು ಫುಲ್ ಅರಮನೆನೇ ಹಾಳಾಯಿತು ನಮ್ಮದು.
ಆಮೇಲೆ ಸಿಗಲ್ಲ ಅವರು. ಶೂಟ್ ಮಾಡಿ ಹೋದ್ಮೇಲೆ ಮತ್ತೆ ದ್ವಾರ ಸಿಗಲ್ಲ, ಇನ್ನೊಬ್ಬರು ಯಾರೂ ಸಿಗಲ್ಲ. ಸ ಆ ಕಾರಣಕ್ಕಾಗಿ ಈ ಅರಮನೆಯನ್ನು ಯಾವುದೇ ಅರಮನೆ ಕೊಡಲ್ಲ, ಶೂಟಿಂಗ್ ಕೊಡಲ್ಲ. ಇಲ್ಲಿ ಇಲ್ಲಿ ಒಂದು ಯಾರು ನಮ್ಮ ಗುರು ಪ್ರಸಾದ್ ಮಠ, ಹಾಂ, ಅದೊಂದು ಹಾಡಿಂದ ಅಥವಾ ಯಾವುದೋ ಒಂದು ಸೀಕ್ವೆನ್ಸನ್ನು ಬೆಂಗಳೂರು ಅರಮನೆ ಇದರಲ್ಲಿ ಹಾಲ್ನಲ್ಲಿ ತಗೊಂಡಿದ್ದಾರೆ, ಹಾಂ, ಪ್ಯಾಲೇಸಲ್ಲಿ ತಗೊಂಡಿದ್ದಾರೆ.
ಗುರುಪ್ರಸಾದ್ ಅವರು, ಹಾಂ, ಬೆಂಗಳೂರು ಪ್ಯಾಲೇಸಲ್ಲಿ ರಂಗನಾಯಕದ
ಅಲ್ಲ, ಅಲ್ಲೇ ಅಲ್ಲ, ರಂಗನಾಯಕಲ್ಲಿ ಇನ್ನೊಂದು ಇನ್ನೊಂದು ಯಾವುದು
ಎದ್ದೇಳು ಮಂಜುನಾಥ. ಓಕೆ, ಎದ್ದೇಳು ಮಂಜುನಾಥ ಇರ್ಬೋದು ಅನ್ಕೊಳ್ತೇನೆ.
ಅದು ಅಲ್ಲಿ ಸಿಕ್ಕಿದೆ, ಅಲ್ಲಿ ಕೊಟ್ಟಿದ್ದಾರೆ.
ಹಾಂ,
ಮೈಸೂರು ಅರಮನೆ ಅಂತೂ ಆಮೇಲೆ ನೋಡಿದ ನೆನಪಿಲ್ಲ. ಯಾಕಂದರೆ ಮೈಸೂರು ಅರಮನೆ ಒಳಗೆ ಹೋದರೆ ನೀವು ಅದು ಕೋಟಿಗಟ್ಟಲೆ ಖರ್ಚು ಮಾಡಬೇಕಾಗಿಲ್ಲ, ಸೆಟ್ ರೆಡಿಮೇಡ್ ಸೆಟ್ ಅದು.
ಹೌದು ಡಾಕ್ಟ್ರೆ, ಏ ಏನು ಚೆನ್ನಾಗಿ ನಂಗೆ ಆ್ಯಕ್ಚುಲಿ ನೋಡಿದಾಗಲೇ ಅನಿಸ್ತು, ಇದು ಮೈಸೂರು.
ಅದ್ಭುತ.
ಮುಂಚೆ ನಾವು ಎಷ್ಟೋ ಸಿನಿಮಾಗಳಲ್ಲಿ ನೋಡಿರ್ತೀವಿ ಡಾಕ್ಟ್ರೆ, ಹಿಂದ್ಗಡೆ ಒಂದು ಪೇಂಟಿಂಗು, ಒಂದು ಸ್ಕ್ರೀನ್ ಹಾಕ್ಬಿಟ್ಟಿರ್ತಾರೆ ಅರಮನೆ ಥರ, ಹಿಂದ್ಗಡೆ ಫುಲ್ ಟು ಫುಲ್ ಕಂಬಗಳಿರೋ ಥರ, ಚೇರುಗಳಿರೋ ಥರ, ಸಿಂಹಾಸನ ಇರೋ ಥರ.
ಹ್ಞೂ, ಹೌದೌದು, ಅಷ್ಟೇ ಅಷ್ಟೇ ಅಷ್ಟೇ, ಹೌದು ಹೌದು
ಆದರೆ ಇದರಲ್ಲಿ ಕ್ಲಿಯರ್ಲಿ ಕಾಣುತ್ತೆ ಅದು ಪೇಂಟಿಂಗ್ ಅಲ್ಲ, ಸ್ಕ್ರೀನ್ ಅಲ್ಲ, ನಿಜ ಅರಮನೆ.
ಹೌದು. ಇಲ್ಲ, ಒಂದು ರಾಜ್ಕುಮಾರ್ ಆಗಿರೋದಕ್ಕೆ ಬಿಟ್ಟಿರೋದು, ರಾಜ್ಕುಮಾರ್ ಸಿನಿಮಾ ಆಗಿರೋದಕ್ಕೆ.
ಹ್ಞೂ,
ಎರಡನೇದು ಪ್ರಾಮಿಸ್ ಮಾಡಿ ಪರ್ಮಿಷನ್ ಕೊಟ್ಟಿರೋದು, ಯಾವುದು ಡಿಸ್ಟರ್ಬ್ ಮಾಡಬಾರ್ದು, ಒಂದು ಪೇಂಟ್ ಕಲೆ ಇದಾಗಬಾರ್ದು. ಅಲ್ಲಿ ಪೇಂಟ್ ಇದೆ ಎಲ್ಲ ಗೋಡೆ ಮೇಲೆ ಪೂರ್ತಿ ಪೇಂಟ್.
ಹೌದು ಹೌದು,
ಅದಕ್ಕೂ ಇವರು ಇಷ್ಟು ಪೋರ್ಷನ್ನ ಶೂಟ್ ಮಾಡಿದರೆ ಎಲ್ಲ ಕಡೆ ಹೋಗಿ ನೋಡಿ ಬಂದುಬಿಡ್ತಾರೆ. ಅಲ್ಲಿ ಯೂನಿಟಿಗೆ ಅದೊಂದು ಇದೆ, ಏನು ನೋಡೋಕೆ ಕುತೂಹಲ ಇರುತ್ತೆ.
ಹ್ಞೂ, ನಿಜ, ಹೌದು.
ಅದು ಯಾವುದೂ ಮಾಡಬಾರ್ದು, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಶೂಟ್ ಮಾಡ್ಕೊಂಡು ಹೋಗಿ ಅಂತೇಳಿ ಅಣ್ಣಯ್ಯ ಮಲಿಕ್ ಅವರ ಕ್ಯಾಮರಾದಲ್ಲಿ ಅದು ಅಷ್ಟು ರಿಚ್ಚಾಗಿ ತೋರಿಸೋದ್ರಿಂದ ನಮಗೆ ಅದು ಏನು ಕೋಟಿಗಟ್ಟಲೆ ಖರ್ಚು ಮಾಡಿದ ಅಂತ ಅನ್ ಅನಿಸ್ಬೋದು. ಆದರೆ ಅಷ್ಟು ಬಜೆಟ್ ಅಲ್ಲ ಆ ಕಾಲದಲ್ಲಿ, ಎಪ್ಪತ್ತೈದನೇ ಇಸ್ವಿಯಲ್ಲಿ ಅದು ಅಂಥ ಬಜೆಟ್ ಅಲ್ಲ, ತುಂಬ ಕಮ್ಮಿ ಬಜೆಟ್ನಲ್ಲಿ ಮಾಡಿರುವಂಥದ್ದು. ಆಗಿನ ಕಾಲಕ್ಕೆ ಕಮ್ಮಿ ಬಜೆಟ್. ಈಗ ಅದನ್ನು ನೋಡಿದರೆ, ಆ ರಿಚ್ನೆಸ್ ನೋಡಿದರೆ ಅದು ಅದ್ಭುತ, ಬಾಹುಬಲಿನೇ.
ಆ್ಯಂಡ್ ಇನ್ನೊಂದು ನನಗೆ ತುಂಬ ಇಷ್ಟ ಆಗಿದ್ದು ಅಂದರೆ ಡಾಕ್ಟರ್ ಸೆಟ್ಟು ಒಂದು ಗುಹೆ. ಈ ರಾಜ್ಕುಮಾರ್ ಅವರ ಪಾತ್ರ ಒಂದು ಊರಲ್ಲಿ ಅದೇ ಮಯೂರ ಶರ್ಮನಾಗಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲೇನಾಗುತ್ತೆ, ಅರಮನೆಗೆ ಒಂದು ರೀತಿ ತುಂಬ ಕ್ಷತ್ರಿಯ ಈ ಒಂದು ಸಂಪ್ರದಾಯ ಇರುತ್ತಲ್ಲ, ಕಲಿಯೋದು, ಈ ವಿದ್ಯೆ ಕಲಿಯೋದು, ಬೇರೆ ಬೇರೆ ವಿದ್ಯೆ, ಆ ವಿದ್ಯೆ ಕಲಿಕೆಯಲ್ಲಿ ಇವರಿಗೆ ಸ್ವಲ್ಪ ಹಿಂದೆ ಇರ್ತಾರೆ.
ಹ್ಞೂ ಹ್ಞೂ
ಎಂ ಪಿ ಶಂಕರ್ ಅವ್ರು ಹೇಳ್ತಾರೆ, ನೀನು ಹೋಗಿ ಅರಮನೆಯಲ್ಲಿ ಮರದ ಮೇಲೆ ಕುತ್ಕೊಂಡು ನೋಡ್ಕೋ, ರಾಜರು ಗೊತ್ತಾಗಬಾರ್ದು, ನೋಡ್ಕೊ ಅಲ್ಲಿ ಹೆಂಗೆ ಅವರು ಅಭ್ಯಾಸ ಮಾಡ್ತಾರೆ, ವಿದ್ಯೆ ಹೇಗೆ ಇದು ಕಲಿತಾರೆ ಅಂತ. ಮರದ ಮೇಲೆ ಕುತ್ಕೊಂಡು ನೋಡ್ತಿರ್ತಾರೆ. ಆಗ ಯಾರೋ ಒಬ್ರಿಗೆ ಏಟಾಗುತ್ತೆ, ಯುವರಾಜರಿಗೆ ಗೊತ್ತಾಗ್ಬಿಡುತ್ತೆ ಇವರಲ್ಲಿದ್ದಾರೆ ಅಂದು ಹೆಲ್ಪ್ ಮಾಡೋಕ್ಕೆ ಅಂತ ಹೋಗ್ತಾ ಸಿಕ್ಕಾಕೊಳ್ತಾರೆ. ಅವಾಗ ಶ್ರೀನಾಥ್ ಅವರು ಇವ್ರನ್ನ ಬಚಾವ್ ಮಾಡ್ತಾರೆ, ಒಂದು ಖಡ್ಗ ಕೊಟ್ಬಿಟ್ಟು.
ಅಲ್ಲಿಂದ ಶುರುವಾಗುತ್ತೆ ಮಯೂರ ಶರ್ಮ ಮಯೂರ ವರ್ಮ ಆಗೋದು.
ವರ್ಮ.
ಆಗ ಅವರು ಬೇರೆ ಊರಿಗೆ ಹೋಗ್ತಾರೆ. ಪಲ್ಲವರ ರಾಜ್ಯ ಏನಿದೆ ಆ ರಾಜ್ಯದಿಂದ ಬಿಟ್ಟು ಆಚೆ ಹೋಗ್ತಾರೆ. ಹೋದಾಗ ಅವ್ರಿಗೆ ಸಿಗದೆ ಫಸ್ಟು ಕೆ ಎಸ್ ಅಶ್ವಥ್ ಅವರು. ಎಲ್ಲ ಮಂತ್ರಿ ಆಗಿರ್ತಾರೆ ಆ್ಯಕ್ಚುಲಿ ಅದೊಂದು ಆಸ್ಥಾನದಲ್ಲಿ, ಆದರೆ ಎಲ್ಲ ಬಿಟ್ಟು ಸಾಧು ಸಂತರಾಗೋಗಿರ್ತಾರೆ.
ಹೌದು,
ಅವರ ಒಂದು ಕೇವ್ ಕರ್ಕೊಂಡು ಹೋಗ್ತಾರೆ, ಒಂದು ಗುಹೆಗೆ.
ಸೆಟ್
ಹೇಗಿದೆ ಅಂದರೆ ಡಾಕ್ಟ್ರೆ, ಅದು ಗುಹೆ, ಅದು ನಿಜ ಗುಹೆ ಅಂತಲೇ ಅನ್ಸುತ್ತೆ. ಅದು ಒಂದು ಇನ್ನೂರು ಜನ ನಿಂತ್ಕೋಬೋದು ಒಳಗಡೆ, ಅಷ್ಟು ದೊಡ್ಡದಾಗಿದೆ. ಹೆಂಗೆ ಸಾಧ್ಯ ಅಲ್ವಾ ಇವೆಲ್ಲ?
ಇಲ್ಲ, ಅದು ಆ ಕಲಾ ನಿರ್ದೇಶಕನಿಗೆ ನಮೋ ನಮಃ. ಅದು ಆ ಥರ ರಿಯಲ್ ಗುಹೆ ಹಾಗೆ ಮಾಡುವಂಥ ಇದಿದೆಯಲ್ಲ, ಅದು ಆತನಿಗೆ ಸಲ್ಲಬೇಕು ಅದರ ಹೊಗಳಿಕೆ ಏನಾದರಾಗಲಿ. ಇಲ್ಲಿ ಅದು ರಿಚ್ನೆಸ್, ಬಜೆಟ್ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ, ಯಾರು ಬಜೆಟ್ ಹೇಳಲ್ಲ ಆ ಕಾಲದಲ್ಲಿ ಎಷ್ಟಾಗಿದೆ ಏನು ಅಂತೇಳಿ.
ಹೌದು, ನಿಜ.
ನಾನು ಬಡಪಾಯಿ ಪತ್ರಕರ್ತ, ನಾನು ನಾನು ಹೇಳೋದು ಕಷ್ಟ ಆಗುತ್ತೆ. ಬಟ್ ಆ ರಿಚ್ನೆಸ್ ತೋರಿಸಿದ್ದೇ ಅದು ಹೆಚ್ಚು.
ನಮಗೆ ಅದು ಬರೀ ಅಷ್ಟು ರಿಚ್ನೆಸ್ ಅಲ್ಲದೆ ಈ ಬೇರೆ ಬೇರೆ ಸಪೋರ್ಟಿಂಗ್ ಕ್ಯಾರೆಕ್ಟರ್ಗಳು ತೊಗೊಂಬರ್ಬೇಕಲ್ಲ, ಜೂನಿಯರ್ ಆರ್ಟಿಸ್ಟ್ಗಳನ್ನ.
ಹೌದು
ಎಷ್ಟು ಜನ ಡಾಕ್ಟ್ರೇ, ಇಡೀ ಒಂದು ಊರೇ ತೋರಿಸ್ಬೇಕು ಅಂದ್ರೆ ನಿಮ್ಗೆ ಎಷ್ಟು ಕಷ್ಟ ಇರ್ಬೋದು.
ಹೌದು ಹೌದು ಹೌದು. ಆಗ ಆಗ ಬೇರೆ ಗ್ರಾಫಿಕ್ನಲ್ಲಿ ಯೂಸ್ ಮಾಡೋಂಗಿರಲಿಲ್ಲ, ಇಲ್ಲ ಈ ಒಂದು ಸಿನಿಮಾ ಸ್ಕೋಪೇ ಇರಲಿಲ್ಲ.
ಗ್ರಾಫಿಕ್ಸ್ ಇಲ್ಲ. ಹೌದು,
ಅಂತಲ್ಲಿ ಆ ಲೆನ್ಸ್ ಇಟ್ಕೊಂಡು ಶೂಟ್ ಮಾಡಿ ತೋರಿಸಿದಾರಲ್ಲ ನಮಗೆ ಅಷ್ಟು ಸ್ಪಷ್ಟವಾಗಿ ಅಣ್ಣಯ್ಯ ಮಲ್ಲಿಕ, ಅದು ಗ್ರೇಟ್ ಅಲ್ವಾ?
ಖಂಡಿತವಾಗ್ಲು ಡಾಕ್ಟ್ರೆ, ಖಂಡಿತ ನಿಜ.
ಸೊ ಈಗ ಈಗ ಆಗಿರ್ತಿದ್ರೆ ನೀವು ಇದೇ ಯಾವುದು ತೆಲುಗು ಫಿಲ್ಮು ಅಥವಾ ತಮಿಳು ಫಿಲ್ಮ್ ಯಾವುದಾದ್ರೂ ಕೂಡ ಎಲ್ಲ ಗ್ರಾಫಿಕ್ನಲ್ಲೇ ಎಲ್ಲ ತೋರಿಸ್ಬಿಡ್ತಾರೆ.
ಹೌದು,
ಒಬ್ಬ ನಿಂತರೆ ಸಾಕು, ಅಂಥದ್ದೇ ಪ್ರತಿರೂಪ ಅಲ್ಲಿ ಸಾಕಷ್ಟು ಇರುತ್ತೆ, ನೂರು ಜನ ಮಾಡ್ಬೋದು.
ಒಬ್ಬಂದೇ ಒಂದು ನೂರು ಜನ ಮಾಡಬಹುದು
ಈಗ ಆಗ ಇರಲಿಲ್ವಲ್ಲ ಅಂಥದ್ದು,
ಸರ್. ಈಗ ಒಬ್ಬರನ್ನ ನೂರು ಜನಕ್ಕೆ ತೋರಿಸ್ಬೋದು ವಿ ಎಫ್ ಎಕ್ಸ್ ಅಲ್ಲಿ.
ತೋರಿಸ್ಬೋದು ಈಗ ತೋರಿಸ್ಬೋದು.
ಹೌದು,
ಆಗ ಅದು ಅಟ್ಲೀಸ್ಟ್ ಇದರ ಫೆಸಿಲಿಟಿ ಇಲ್ಲದಿದ್ದಾಗ ಅವರು ಅದನ್ನು ಮಾಡಿ ತೋರಿಸಿದ್ದಾರೆ ಅಂದರೆ ಆ ಎಲ್ಲ ಕ್ಯಾರೆಕ್ಟರ್ ಇರಲೇಬೇಕು.
ನಿಜ. ಹೌದು
ಅವರ ಕಾಸ್ಟ್ಯೂಮು, ಅವರ ಮೇಕಪ್ಪು, ಅವರ ಪ್ಲೇಸ್ಮೆಂಟ್ ಎಲ್ಲನ ಪಕ್ಕಾ ಕ್ಯಾಲ್ಕುಲೇಟ್ ಮಾಡ್ಕೊಂಡು ಮಾಡಬೇಕು. ಲಿಮಿಟೆಡ್ ಟೈಮ್ನಲ್ಲಿ ಆಗಬೇಕು, ಇಷ್ಟು ಈ ಫ್ರೇಮ್ನೊಳಗೆ ಆಗಬೇಕು, ಎಲ್ಲ ಮಾಡಿದಾರಲ್ಲ.
ಹೌದು. ಎಷ್ಟು ಖುಷಿ ಆಗುತ್ತೆ ಅಂದರೆ ನೋಡೋಕ್ಕೆ ಡಾಕ್ಟ್ರೆ. ನಂದೊಂದು ಪ್ರಶ್ನೆ ಇದೆ. ಕ್ಯಾಸ್ಟ್ ನಾನು ಏನೇನು ಹೇಳಿದೆ ಈ ಸಿನಿಮಾದಲ್ಲಿ ಯಾರು ಕೆಲಸ ಮಾಡಿದ್ದಾರೆ ಆರ್ಟಿಸ್ಟಾಗಿ, ಅದ್ರಲ್ಲಿ ಮೇಯ್ನಾಗಿ ಒಂದು ಕಾಣಿಸ್ಕೊಳ್ಳೋ ಒಂದು ಹೆಸರು ಶ್ರೀನಾಥ್ ಅವರು. ಇದೇ ಸಾವಿರದ ಒಂಬೈನೂರ ಎಪ್ಪತ್ತೈದನೇ ಇಸ್ವಿಲಿ ರಿಲೀಸ್ ಆದಂಥ ಸಿನಿಮಾ ಶುಭ ಮಂಗಳ ಇದೆ. ಅವರು ಹೀರೋ ಆಗಿ ಮಾಡಿದಂಥ ಸಿನಿಮಾ ಆರತಿ ಅವ್ರ ಜೊತೆ. ಹೀರೋ ಆಗಿ ಮಾಡಿದವರು ಸಡನ್ ಆಗಿ ಒಂದು ಪೋಷಕ ಪಾತ್ರ ಅಂದರೆ ಎಲ್ಲಿಂದ ಎಲ್ಲಿಗೆ ಶ್ರೀನಾಥ್ ಅವ್ರು ಹೆಂಗೆ ಒಪ್ಕೊಂಡ್ರಿ ಇದನ್ನ? ಶ್ರೀನಾಥ್ ಅವರು ಆ ಪಾತ್ರ, ಪೋಷಕ ಪಾತ್ರ ಒಪ್ಕೊಳ್ಳೋಕ್ಕೆ ಕಾರಣ ಏನು?
ಕಾರಣ ರಾಜ್ಕುಮಾರ್ ಅಷ್ಟೇ.
ಒಂದು ಹೆಸರ
ಯಾರಾದರೂ ಅಷ್ಟೇ, ಯಾವ ಪೋ ಇದು ಹೀರೋ ಆಗಿದ್ದರೂ ಕೂಡ ರಾಜ್ಕುಮಾರ್ ಸಿನಿಮಾದಲ್ಲಿ ಮಾಡೋದೇ ಒಂದು ಪ್ರತಿಷ್ಠೆ ಸಂಕೇತ ಅಂತೇಳಿ. ಅವರು ಕರೆದ್ರೆ ಸಾಕು, ಕೈ ಕರಿಬೇಕು ಅಂತ ಕಾಯ್ತಾ ಇರ್ತಾರೆ. ಎಂಥ ಪಾತ್ರದ ಬಗ್ಗೆ ಕೇಳಲ್ಲ, ಯಾವ ಪಾತ್ರ ಏನು ಪಾತ್ರ ಅವ್ರು ಕೇಳಲಿಕ್ಕಾಗುತ್ತಾ? ಕೇಳಲ್ಲ. ಶ್ರೀನಾಥ್ ಅಂಥ ಒಂದು ಒತ್ತಡದಲ್ಲಿ ಅಲ್ಲಿ ಹೋಗಿ ಆ್ಯಕ್ಟ್ ಮಾಡಿರೋದು. ಪಾತ್ರ ಎಷ್ಟೇ ಆಗಿರಲಿ, ನಾನು ರಾಜ್ಕುಮಾರ್ ಜೊತೆ ಆ್ಯಕ್ಟ್ ಮಾಡಿದ್ದೇನೆ. ಆಮೇಲೆ ಒಳ್ಳೊಳ್ಳೆ ಪಾತ್ರಗಳು ಬಂತು ಅವರಿಗೆ.
ಖಂಡಿತವಾಗ್ಲೂ ಬಂತು.
ರಾಜ್ಕುಮಾರ್ ಜೊತೆ ಒಂದು ಒಳ್ಳೊಳ್ಳೆ ಪಾತ್ರಗಳು ಕೊಟ್ಟರು, ಅವರು ಅದನ್ನು ಸಮರ್ಥವಾಗಿ ನಿಭಾಯಿಸಿದರು. ಇದು ಇದು ಈ ಇದು ಲಾಸ್ ಅಂತ ಅವರಿಗೆ ಅನಿಸಲ್ಲ, ಇದು ಗೇನೇ. ಏನು ಗೇನ್ ಅಂದರೆ ರಾಜ್ಕುಮಾರ್ ಜೊತೆ ಇದ್ದಿದ್ದು ಅಷ್ಟೇ.
ಅಂದರೆ ಒಂದು ಅಂದರೆ ನೀವು ಹೇಳಿದೊಂದು ಮಾತು ನೆನಪಾಯಿತು ನನಗೆ. ಆ ಮೈಸೂರು ಅರಸರು ಒಡೆಯರು ಕೂಡ ರಾಜ್ಕುಮಾರ್ ಅವರ ಹೆಸರಿಗೆ ಆ ಸಿನಿಮಾನ ಶೂಟಿಂಗ್ ಅವಕಾಶ ಕೊಟ್ಟರು ಅಂತ.
ಹಾಂ ಹಾಂ ಹೌದು ಹೌದು, ಅವಕಾಶ ಕೊಟ್ಟಿದ್ದು ಅದು, ಅದರಲ್ಲೇನು ಅನುಮಾನನೇ ಇಲ್ಲ. ಮೈಸೂರು ಅರಮನೆಗೆ ಹೋಗಬೇಕಿದ್ದರೆ ಕ್ಯಾಮರಾ ಸಮೇತ ಸಾವಿರ ಸಲ ಯೋಚನೆ ಮಾಡ್ಕೊಂಡು ಹೋಗಬೇಕು. ಅಲ್ಲಿ ಏನು ಏನು ಮಾಡ್ತಾರೆ ಅಂತೆಲ್ಲ ಗೊತ್ತಿಲ್ಲ. ಯಾಕಂದರೆ ಅದೆಲ್ಲ ಮಾನ್ಯುಮೆಂಟ್ಸ್, ಅದೆಲ್ಲ ಆ ಕಾಲದಲ್ಲಿ ಇದ್ದಂಥದ್ದು. ಇವರು ಹೋಗಿ ಅದನ್ನು ಕೆತ್ತೋದು, ಅದನ್ನು ಫ್ಲೋರಿಂಗ್ ಹಾಳು ಮಾಡಿ ಹಾಕೋದು, ಇದೆಲ್ಲ ಯಾರು ಸಹಿಸ್ತದೆ? ನಾ ಉದಾಹರಣೆಗೆ ನಾನೇ ನನ್ನ ಒಂದು ಸಿನಿಮಾಕ್ಕೆ ಬೇಕಾಗಿ ಒಂದು ಒಳ್ಳೆ ಚೆನ್ನಾಗಿದೆ ಮನೆ, ಒಂದು ಅವಕಾಶ ಇದೆ ಅಂತ ನೀವು ಬಂದು ಊಟ ಮಾಡ್ಕೊಂಡು ಹೋಗಿ, ನೀವು ಅತಿಥಿಯಾಗಿ, ಸೊ ಹೊರತು ಕ್ಯಾಮರಾ ಇಲ್ಲಿ ಬರಬಾರ್ದು ಅಂತೇಳಿ ಸ್ಟ್ರೈಟಾಗಿ ಹೇಳ್ಬಿಟ್ರು.
ಅಂದರೆ ಡಾಕ್ಟರ್, ಈ ಸಿನಿಮಾ ತೆರೆ ಕಂಡು ಐದು ದಶಕಗಳಾಗಿದೆ, ಎಕ್ಸಾಕ್ಟಾಗಿ ಐವತ್ತು ವರ್ಷ.
ಹ್ಞೂ ಹೌದೌದು, ಐವತ್ತು ವರ್ಷ.
ಈ ಐವತ್ತು ವರ್ಷದಲ್ಲಿ ನಾವು ನೋಡಿದಾಗ ಆಗ ಹೇಗೆ ರಾಜ್ಕುಮಾರ್ ಅವ್ರಿಗೆ ಎಷ್ಟು ಆ ಹೆಸರಿಗೊಂದು ಬೆಲೆ ಇತ್ತು ರಾಜ್ಕುಮಾರ್ ಅನ್ನೋದಕ್ಕೆ, ಈಗ ಕೂಡ ಐದು ದಶಕಗಳಾದ್ಮೇಲೂ ಕೂಡ ಅಷ್ಟೇ ಒಂದು ಮರ್ಯಾದೆ ಇದೆ ಅಲ್ವಾ ಆ ಹೆಸರಿಗೆ, ಪ್ರತಿಯೊಬ್ಬರು ಸೂಚಿಸುವಂಥ ಮರ್ಯಾದೆ.
ಹೌದು ಹೌದು, ರಾಜ್ಕುಮಾರ್, ಎಸ್ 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 ಅದು ಒಂದು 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 ಉದಾಹರಣೆ ಹೇಳಿಬಿಡ್ತೀನಿ. ರಾಜ್ಕುಮಾರ್ ರಾಜ್ಕುಮಾರ್ ಅಂದರೆ ಏನು ಅಂತೇಳಿ. ಈ ವೀರಪ್ಪನ
ಹೌದು,
ಕಿಡ್ನ್ಯಾಪ್ ಮಾಡೋದು ಹೋದ ಆಗ ಈ ಮೂರು ಜನ ಮಕ್ಕಳು ಅವರು ಪದೇ ಪದೇ ಚೆನ್ನೈಗೆ ಹೋಗ್ತಾಯಿದ್ರು. ಚೆನ್ನೈಗೆ ಹೋಗಿ ಅಲ್ಲಿ ಪಾಮ್ ಗ್ರೂವ್ ಹೋಟೆಲ್, ಮೂರು ಜನನೂ ಅಲ್ಲೇ ಉಳ್ಕೊಳ್ತಾಯಿದ್ರು. ಸೊ ಆ ಏರಿಯಾದ ಅಂದರೆ ತಮಿಳು ಇಂಡಸ್ಟ್ರಿಯವರು, ಇಲ್ಲಿಂದ ಹೋದವರು ಯಾರಿದ್ದೆ ಕನ್ನಡಿಗರು, ಅವರೆಲ್ಲ ಬಂದು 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 ಸಾಂತ್ವನ ಹೇಳೋದು, ಮಾತಾಡ್ಸೋದು ಎಲ್ಲ ನಡೀತಾಯಿತ್ತು. ಅದರ ಮಧ್ಯೆ ಚಿರಂಜೀವಿ ಬಂದಲ್ಲಿ ಇವರು ಈ ಮೂರು ಜನ ಎದ್ದು ನಿಂತ್ಬಿಟ್ರು. ಶಿವಣ್ಣ, ರಾಘಣ್ಣ ಮತ್ತು ಅಪ್ಪಣ್ಣ ಮೂರು ಜನ ಎದ್ದು ನಿಂತ್ಬಿಟ್ರು. ಯಾಕೆ ಸರ್ ನೀವು ಬರ್ಲಿಕ್ಕೆ ಹೋದ್ರಿ, ಎಲ್ಲಿ ಇದ್ದರಿಂದೆಲ್ಲ ನಾವೇ ಬರ್ತಿದ್ವಲ್ಲ ಅಂತ. ಆಗ ಚಿರಂಜೀವಿ ಒಂದು ಮಾತಾಡ್ದ, ನನ್ನ ಇಂಡಸ್ಟ್ರಿಯಲ್ಲಿ ಅಂದರೆ ತೆಲುಗು ಇಂಡಸ್ಟ್ರಿಯಲ್ಲಿ ಇಬ್ಬರು ಸೂಪರ್ ಸ್ಟಾರ್ ಇದ್ದರು, N T R, Nageswara Rao. Tamil ಇಂಡಸ್ಟ್ರಿಯಲ್ಲಿ ಇಬ್ಬರು ಸೂಪರ್ ಸ್ಟಾರ್ ಇದ್ದರು, Shivaji Ganesan, M G R. Malayalam ಚಿತ್ರರಂಗದಲ್ಲಿ ಇಬ್ಬರು ಸೂಪರ್ ಸ್ಟಾರ್ ಇದ್ದರು, ಮಮ್ಮೂಟಿ, ಮೋಹನ್ ಲಾಲ್, ನಿಮ್ಮ ಇಂಡಸ್ಟ್ರಿಯಲ್ಲಿರೋದು ಒಬ್ಬೊಬ್ಬ ಸೂಪರ್ ಸ್ಟಾರ್. ಅವರ ಮಕ್ಕಳು ಇಲ್ಲಿ ಬಂದಾಗ ನಾನು ಸುಮ್ಮನಿರ್ಲಿಕ್ಕಾಗತ್ತಾ, ನಾನು ನಿಮ್ಮನ್ನು ಕರೆಸ್ಲಿಕ್ಕಾಗತ್ತಾ ಅಂಥೇಳಿ ಚಿರಂಜೀವಿ ಹೇಳಿದ್ರಂತೆ. ಎಂಥ ಮಾತಲ್ಲ ಅದು.
ನಿಜವಾಗ್ಲು.
ಅದಕ್ಕೆ ರೆಸ್ಪೆಕ್ಟ್. ಅದು ರಾಜ್ಕುಮಾರ್. ಅದಕ್ಕೆ ರಾಜ್ಕುಮಾರ್ ಇವತ್ತಿಗೂ ಪ್ರಸ್ತುತ ಹೆಸರು.
ಅಂದರೆ ನಾವು ಡಾಕ್ಟ್ರೆ ಇವಾಗ ನಮ್ಮ ಒಂದು ಕಾರ್ಯಕ್ರಮ ಜನರಿಗೆ ತಲುಪ್ತಾ ಇದೆ ಅಂತಂದರೆ ಎಷ್ಟು ಯಾವ ಮಟ್ಟಕ್ಕೆ ಅಂದರೆ, ರಾಜ್ಕುಮಾರ್ ಅವರ ಒಂದು ಎಪಿಸೋಡ್ ನಾವು ಮಾಡಿದಾಗ ಜನರಿಂದ ಬರೋ ಪ್ರತಿಕ್ರಿಯೆ ನಂಗೆ ನೋಡಿದಾಗಲೇ ನಂಗೆ ಖುಷಿ ಆಗುತ್ತೆ.
ಹ್ಞೂ ಹೌದೌದು, ಎಸ್ ಎಸ್,
ಏನು ಆ ಹೆಸರಿಗಿರುವಂಥ ಅದು ಮಹತ್ವ ಅಲ್ವಾ?
ಹೌದು ಹೌದು. ಆಮೇಲೆ ನಾವು ಆಯ್ಕೆ ಮಾಡ್ಕೊಳ್ಳೋದು ಅದೇ ಥರ ಅಲ್ವಾ?
ಹೌದು
ಸಿನಿಮಾಗಳು ಯಾವ ರೀತಿ ಜನ ಜನ ಮೆಚ್ಚಿದ ಅಂತ ಹೇಳಿಲ್ಲ, ಜನ ಮೆಚ್ಚದ ಸಿನಿಮಾಗಳನ್ನು ನಾವು ಆಯ್ಕೆ ಮಾಡಿಕೊಂಡು ಅವು ನಮ್ಮ ಕಾರ್ಯಕ್ರಮ ಮೆಚ್ಚುವಂಗೆ ಮಾಡ್ಕೊಂಡಿದ್ವಿ.
ಹೌದು ಹೌದು.
ಅದು ಈ ಕಾರ್ಯಕ್ರಮದ ಸಕ್ಸಸ್ಸಿನ ಒಂದು.
ನನಗೆ ರಜನಿಕಾಂತ್ ಅವ್ರ ಮಾತು ನೆನಪಾಗತ್ತೆ ಡಾಕ್ಟ್ರೆ. ನನ್ನ ಹತ್ರ ಕೋಟಿ ಕೋಟಿ ಜನ ಸೆಲ್ಫಿ ತೊಗೊಂಡಿದ್ದಾರೆ, ಆದರೆ ನನಗೆ ಸೆಲ್ಫಿ ತಗೋಬೇಕು ಅಂತ ಇಷ್ಟ ಇದ್ದಿದ್ದು, ಒಂದು ಫೋಟೋ ತಗೋಬೇಕು ಅಂತ ಇಷ್ಟ ಇದ್ದಿದ್ದು ರಾಜ್ಕುಮಾರ್ ಅವರೊಬ್ಬರ ಹತ್ರ ಮಾತ್ರ.
ಹೌದು ಹೌದು. ರಾಜ್ಕುಮಾರ್ ಕತೆ ಸೆಲೆಕ್ಷನ್, ವರದಪ್ಪಣ್ಣ, ಚಿ ಉದಯಶಂಕರ್.
ಹೌದು
ಚಿ ಉದಯಶಂಕರ್ ಬಗ್ಗೆ ಏನಾದರೂ ಮಾತಾಡಬೇಕಾ ಮಾತಾಡಬೇಕಾ ಎಸ್.
ನಿಜ ಡಾಕ್ಟ್ರೇ, ಅವ್ರ ಬಗ್ಗೆ ನಾನು ಕೇಳಬೇಕೀಗ, ಉದಯಶಂಕರ್ ಅವ್ರ ಬಗ್ಗೆ.
ನಾನು ನಾನು ನೋಡಿದ ಚಿ ಉದಯಶಂಕರ್ ಸಿಂಪ್ಲೆಸ್ಟ್ ಮನುಷ್ಯ, ಸಿಂಪಲ್ ಅಂದರೆ ಸಿಂಪಲ್. ಬಟ್ ಅವ್ರು ತಿಂತಿರೋದು ಅಷ್ಟೇ ಸಿಂಪಲ್ ಫುಡ್ಡು. ಫುಡ್ಗಿಂತ ಹೆಚ್ಚು ಟ್ಯಾಬ್ಲೆಟ್, ಇದು ನನ್ನ ಆಹಾರ ಅಂತ.
ಟ್ಯಾಬ್ಲೆಟು,
ಬಿ ಪಿ ಎಲ್ಲದೂ ಇದೆ ಅವ್ರಿಗೆ, ಶುಗರ್ ಎಲ್ಲ ರೋಗ.
ಓ
ಅದರ ಮಧ್ಯೆ ಈ ಪೇಪರ್ ಇಟ್ಕೊಂಡು ಪೆನ್ನಲ್ಲಿ ಬರೀಲಿಕ್ಕೆ ಹೊರಟ್ರೆ ಜಗತ್ತೇ ಮರೆತು ಬಿಟ್ಟರು. ರೋಗ ಅದು ಇದೆ ಯಾವುದೂ ಗೊತ್ತಿರಲ್ಲ ಅವರಿಗೆ. ಅಂಥ ಒಂದು ಅಂಥವ್ರ ಹತ್ರ ಒಬ್ಬರು ದೊಡ್ಡ ನಿರ್ಮಾಪಕರು ಒಬ್ಬನನ್ನು ಕರ್ಕೊಂಡೋಗಿ ಕತೆ ಹೇಳಿಸಿದ್ರು. ಅವರು ಅವರು ಒಪ್ಕೊಂಡ್ರೆ ಇದು ಸಿನಿಮಾ ಆಗುತ್ತೆ ಅಂತೇಳಿ ಇವರು ಅಭಯ ಕೊಟ್ಟರು. ಯಾರು ಹೋದರು, ಅವ್ರ ಹತ್ರ ಕತೆ ಹೇಳಿದರು. ಕತೆ ಹೇಳಿದ ಕೂಡಲೇ ಅವರು ಮಲ್ಕೊಂಡ್ರಂತೆ ಅಲ್ಲಿ.
ಓ
ಒಳ್ಳೆ ನಿದ್ದೆ, ನಾಟಕ ಅಲ್ಲ, ನಿದ್ದೆಗೆ ಹೋದರು. ರೆಸ್ಟ್ ಬೇಕಾಗಿತ್ತು ಅವರಿಗೆ. ಈ ಕತೆ ಹೇಳಿದ ಒಂದು ಸುಸ್ತು ಇದೇನ್ರಿ, ಕತೆ ಕೇಳಿದ ಕೂಡಲೇ ಹೋಗಿ ನಿದ್ದೆ ಮಾಡಿಬಿಟ್ರೆ ನಾವು ಏನಂತ ತಿಳ್ಕೊಳ್ಳೋದು ಅಂತೇಳಿ ನಿದ್ದೆ ಮಾಡುವಷ್ಟು ಮಾಡಿದರು.
ನಿಜ ಅಲ್ವಾ? ಹಾಂ.
ಒಂದು ಅರ್ಧ ಗಂಟೆಯಲ್ಲಿ ಮತ್ತೆ ಎದ್ದರು. ಎದ್ದುಬಿಟ್ಟು ಈತ ಏನು ಕತೆ ಹೇಳಿದ್ನೋ ಅದನ್ನು ಪಾಲಿಷ್ ಮಾಡಿ ಇದು ಸಿನಿಮಾ ಆಗಬೇಕು ಅಂತೇಳಿ ಅವರ ಆ ಕಥೆನೇ ಹೇಳಿದಂತೆ.
ಓ ಅಂದರೆ ಲೈಕ್ ಅದಕ್ಕೆ ಸ್ವಲ್ಪ ಆ್ಯಡ್ ಮಾಡಿ ಇಮೇಜ್.
ಅಂದರೆ ಅದು ನಿದ್ದೆ ಅಲ್ಲ, ಸುಷುಪ್ತಿಯಲ್ಲಿ ಸಿನಿಮಾ ಓಡ್ತಾ ಇತ್ತು, ಅಷ್ಟು ಚೆನ್ನಾಗಿತ್ತು ಕತೆ ಅಂತ.
ಓ
ಅದು ಒಟ್ಟು ರಿಸಲ್ಟ್ ಹೇಗಿದೆ, ತುಂಬ ಪಾಲಿಷ್ ಮಾಡಿ ಹೇಳಿದಾಗ ಸಾ ನೀವು ಮನುಷ್ಯರೆಲ್ಲ, ನೀವು ನಾನು ಏನೋ ಹೇಳ್ದ ಕಥೆಯನ್ನು ನೀವೇನು ಅದ್ಭುತ ಪ್ರಪಂಚನ ತೋರಿಸ್ತಾ ಇದ್ದೀರಿ ಅಂತೇಳಿ ಕಾಲಿಗೆ ಬಿದ್ದು ನಮಸ್ಕಾರ ಮಾಡಿ ಅವರಿಗೊಂದು ಅಡ್ವಾನ್ಸ್ ಕೊಟ್ಟು ಸಿನಿಮಾ ಶುರು ಆಯಿತು.
ಅವ್ರು ನಿದ್ದೆ ಮಾಡ್ತೀರ ಅನ್ಕೊಂಡವ್ರು.
ಅದು ಯಾವ ಸಿನಿಮಾ ಏನಂತ ಈಗ ಬೇಡ ಅಂತ ಉದಯಶಂಕರ್ ಅವರು.
ರಾಜ್ಕುಮಾರ್ ಮನೆಗೆ ಹೋಗುವ ಒಂದು ಎರಡು ಸಾವಿರ ಮೂರು ಸಾವಿರ ರೂಪಾಯಿದು ಚಾಕ್ಲೇಟ್ ತೊಗೊಂಡು, ಮೂರು ಸಾವಿರ ಕಮ್ಮಿ ಏನಲ್ಲ, ಅವ್ರು ಸಿಗ್ತಿದ್ದು ಐನೂರು ರೂಪಾಯಿ ಆರುನೂರು ರೂಪಾಯಿ
ಎರಡು ಸಾವಿರ ಮೂರು ಸಾವಿರ ಏನಕ್ಕೆ ಸರ್ ಅಷ್ಟೊಂದು?
ಚಾಕ್ಲೇಟ್. ಅಭ್ಯಾಸ ಅವರಿಗೆ, ಮಕ್ಕಳನ್ನು ಖುಷಿಪಡಿಸ್ಬೇಕು ಅಂತೇಳಿ ಚಾಕ್ಲೇಟ್ ತೊಗೊಂಡೋದ್ರು ಚಿ ಉದಯಶಂಕರ್.
ಓ
ಇದೊಂದು. ಆಮೇಲೆ ಅವರು ತುಂಬ ಟ್ರ್ಯಾಜಿಡಿ ಅನುಭವಿಸ್ಬಿಟ್ರು. ಯಾವುದೋ ಒಂದು ಸಿನಿಮಾದ ಒಂದು ಹಂಡ್ರೆಡ್ ಡೇಸ್ ಫಂಕ್ಷನ್ ಚೌಡಯ್ಯದಲ್ಲಿ ಆಗ್ತಾ ಇರುವಾಗ ಆಗ್ತಾ ಇರುವಾಗನೇ ಆ ಫಂಕ್ಷನ್ಗೆ ಅಲ್ಲಿಂದ ಅವರ ಮಗ, ದೊಡ್ಡ ಮಗ ಗುರುದತ್ತ ಅಂತೇಳಿ, ಗುರು ನಾನು ಕರಿತಾಯಿದ್ದೆ, ಬರ್ತಾಯಿದ್ರು. ಒಂದು ಎರಡು ಮೂರು ಜನ ಹಾಕ್ಕೊಂಡು, ಮುರಳಿ ಅಂತ ಒಬ್ಬ ಫ್ರೆಂಡ್ ಬರ್ ಕಾರಲ್ಲಿ, ಹೊಸ ಕಾರಲ್ಲಿ ಬರ್ತಾ ಇರುವಾಗ ಆ್ಯಕ್ಸಿಡೆಂಟ್ ಆಗಿಬಿಡ್ತು. ಇಲ್ಲಿ ಫಂಕ್ಷನ್ಗೆ ಅರೇಂಜ್ ಆಗಿದೆ, ಎಲ್ಲ ಸೇರಿದ್ದಾರೆ, ಅಲ್ಲಿ ಆ್ಯಕ್ಸಿಡೆಂಟ್ ಆಗಿ ಸತ್ತೋಗ್ಬಿಟ್ಟಿದ್ದಾರೆ ಅವನು ಮುರಳಿ ಇಬ್ಬರು. ಸೊ ಆ ಸುದ್ದಿ ಬಂದಾಗ ಅಲ್ಲಿಂದ ಉದಯಶಂಕರ್ ಇದು ಕ್ಯಾನ್ಸಲ್ ಮಾಡಿದರು, ಫಂಕ್ಷನ್ ನಡೀಲಿಲ್ಲ. ಸೊ ಅಲ್ಲಿಂದ ಡೌನ್ಫಾಲ್ ಆಗೋಯ್ತು. ಅಂದರೆ ಮಾನಸಿಕವಾದ ಮಗ ಪುತ್ರ ಶೋಕಂ ನಿರಂತರ ಅಂತೇಳಿದೆಯಲ್ಲ, ಅದು ಅವರಿಗೆ ಅಟ್ಯಾಕ್ ಆಯಿತಾ. ನೆಕ್ಸ್ಟ್ ಬರೀಲಿಕ್ಕೆ ಇಲ್ಲ, ಸುಮ್ಮನೆ ಕೂತ್ಕೊಂಡ್ಬಿಟ್ರು. ಹಾಗೆ ಸುಮ್ಮನೆ ಕೂತ್ಕೊಂಡಾಗ ರಾಜ್ಕುಮಾರಿಗೆ ಸಮಸ್ಯೆ ಆಯಿತು. ಏನಂದರೆ ರಾಜ್ಕುಮಾರ್ ಸಿನಿಮಾ ಉದಯಶಂಕರ್ ಇಲ್ಲದ್ರೆ ಇಲ್ಲವೇ ಇಲ್ಲ, ಇಲ್ಲ ಇಲ್ಲ ಇಲ್ಲ.
ನಿಜ, ಒಂಥರ ಮೇಯ್ನ್ ಕಾಂಪೊನೆಂಟೇ ಚಿ ಉದಯಶಂಕರ್.
ಆಮೇಲೆ ಅವರನ್ನು ಸ ಇದು ಮಾಡಿಕೊಂಡು, ಆ ಥರ ಪ್ರೀತಿ ಮಾಡಿಕೊಂಡು, ಅವರನ್ನು ಸಮಾಧಾನ ಮಾಡಿಕೊಂಡು, ಸಾಂತ್ವನ ಹೇಳಿಕೊಂಡು ಬರೆಯುವಂಗೆ ಮಾಡಿ ಮತ್ತೆ ಸಿನಿಮಾ ಶುರು ಮಾಡಿದ್ದು ರಾಜ್ಕುಮಾರ್, ಪಾರ್ವತಮ್ಮ ಇಬ್ಬರು ಸೇರಿಕೊಂಡು.
ಅಂದರೆ ತಮ್ಮ ಲೈಫಲ್ಲಿ ಏನೇ ಆಗಿದ್ರು ಅದನ್ನು ಮೆಟ್ಟಿ ನಿಂತು ಮತ್ತೆ ಸಿನಿಮಾ ರಂಗಕ್ಕೆ ಬಂದು ಅವರ ಕೆಲಸನ ಶುರು ಮಾಡ್ತಾರಲ್ಲ ಸರ್, ಅದು ದೊಡ್ಡ ವಿಷಯ ಅಂತ ಹೇಳ್ತಾ ಡಾಕ್ಟ್ರೆ, ಮಯೂರ ಸಿನಿಮಾ ಎಂದು ನೈಜ ಘಟನೆ ಆಧಾರಿತ.
ಹೌದು, ಶುರು ಮಾಡಿದ್ದು. ಹೌದು ಹೌದು.
ಆಗ ಕದಂಬರು ಹಾಗೂ ಪಲ್ಲವರು ಮಧ್ಯೆ ನಡೆದಂಥ ಯುದ್ಧ ಏನಿತ್ತು ಅದು ಸಿನಿಮಾದಲ್ಲೂ ಕೂಡ ರಿಪೀಟ್ ಆಗುತ್ತೆ.
ಹ್ಞೂ
ಮಯೂರ ಶರ್ಮಾ ಮಯೂರ ವರ್ಮ ಆಗಿರೋದು. ಆದರೆ ರಿಯಲ್ ಕತೆಗೂ ಈ ಸಿನಿಮಾ ಕತೆಗೂ ಎಷ್ಟು ಸಾಮ್ಯತೆ ಇದೆ? ಸಿನಿಮಾದಲ್ಲಿ ಒಂದೇ ಒಂದು ಚೇಂಜ್ ಅಂತೂ ಕಾಣೇ ಕಾಣುತ್ತೆ ನನಗೆ. ಅದು ಯಾವುದು ಏನು ಅಂತ ಡಾಕ್ಟರ್ ಹತ್ರ ಕೇಳಿ ಇನ್ನೂ ಜಾಸ್ತಿ ವಿಷಯ ತಿಳ್ಕೊಳ್ಳೋಣ. ಮುಂದಿನ ಸಂಚಿಕೆ ತನಕ ಕಾಯ್ತಾ ಇರಿ. ಡಾಕ್ಟ್ರೇ ಧನ್ಯವಾದಗಳು, ಬಹಳಷ್ಟು ವಿಷಯ ತಿಳಿಸ್ಕೊಟ್ಟಿದ್ದೀರಾ.
thank you thank you thank you.
ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಷಯಗಳೊಂದಿಗೆ ನಿಮ್ಮ ಮುಂದೆ ಬರ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ನೋಡ್ತಾ ಇರಿ N K R T V Kannada, ಅಣು ಅಣುವಿನಲ್ಲೂ ಕನ್ನಡತನ. ನಮಸ್ಕಾರ.